ನಮಸ್ತೆ ಯೋಗೀಸ್, ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾವು ಯೋಗಾಭ್ಯಾಸ ಮಾಡೋಣ irregular periods ಪ್ರಾಬ್ಲಮ್ಗಾಗಿ. ಅಂದರೆ ಯಾರಿಗೆ ಮುಟ್ಟು ಪೀರಿಯಡ್ಸ್ ತಿಂಗಳ ತಿಂಗಳ ಕರೆಕ್ಟಾಗಿ ಆಗೋದಿಲ್ಲ, ಸೊ ಈ ಒಂದು ಪ್ರಾಬ್ಲಮ್ ಇರೋರು ಈ ಒಂದು ಸೀಕ್ವೆನ್ಸ್ನ ಅಭ್ಯಾಸ ಮಾಡಿ. ಜೊತೆಗೆ P C O D problem, hormonal imbalance, ಈ ಎಲ್ಲ ಪ್ರಾಬ್ಲಮ್ ಇರೋರು ಇವತ್ತಿನ ಯೋಗಾಭ್ಯಾಸದಲ್ಲಿ ನಾನೇನು ಆಸನಗಳನ್ನು ಹೇಳ್ಕೊಡ್ತೀನಲ್ಲ, ಈ ಒಂದು ಸೀಕ್ವೆನ್ಸ್ನ ನೀವು ಡೈಲಿ ಫಾಲೋ ಮಾಡಿ ಮತ್ತು ಈ ಎಲ್ಲ ಪ್ರಾಬ್ಲಮ್ಸ್ಗಳಿಂದ ನೀವು ದೂರ ಉಳಿತೀರಾ. ಮತ್ತು ಇದರ ಜೊತೆಗೆ ನೀವು ಬ್ಯಾಲೆನ್ಸ್ ಡಯಟ್ ಕೂಡ ಫಾಲೋ ಮಾಡೋದು ತುಂಬಾ ಹೆಲ್ಪ್ ಆಗುತ್ತೆ. ಬ್ಯಾಲೆನ್ಸ್ ಡಯಟ್ ಅಂದರೆ ನಮ್ಮ ಒಂದು ಆಹಾರದಲ್ಲಿ ನಾವು carbohydrates, proteins, fats, minerals, vitamins, ಹಲವಾರು ಮಿನರಲ್ಸ್ಗಳು, ಸೊ ಇದನ್ನೆಲ್ಲ ಇನ್ಕ್ಲೂಡ್ ಮಾಡಬೇಕಾಗುತ್ತೆ. ಆವಾಗೇ ಅದನ್ನು ಬ್ಯಾಲೆನ್ಸ್ಡ್ ಡಯಟ್ ಅಂತ ಹೇಳಿ ಕರೀತಾರೆ. ಇದ್ರ ಜೊತೆಗೆ ನಾವು ಒಳ್ಳೆಯ ಡೀಪ್ ಸ್ಲೀಪ್ ಮಾಡಬೇಕು, ಒಳ್ಳೆಯ ನಿದ್ರೆ ಮಾಡೋದು ತುಂಬ ಅವಶ್ಯಕ ಈ ಒಂದು ಹಾರ್ಮೋನ್ಸ್ಗಳ ಬ್ಯಾಲೆನ್ಸ್ಗಾಗಿ. ಹಾಗಾಗಿ ಈ ಒಂದು ಬ್ಯಾಲೆನ್ಸ್ಡ್ ಡಯಟ್ ಮತ್ತು ನಿದ್ದೆ, ಈವನ್ ಎಕ್ಸಸೈಸ್, ಈ ಮೂರು ಏನಿದೆ ಅಲ್ಲ, ಈ ಇದನ್ನು ಫಾಲೋ ಮಾಡಿ ನೀವು ಖಂಡಿತವಾಗ್ಲೂ ನಿಮ್ಮ ಒಂದು ಪೀರಿಯಡ್ಸ್ ರೆಗ್ಯುಲರ್ ಆಗುತ್ತೆ. ಮತ್ತು P C O D problem ಇರ್ಬೋದು, hormonal imbalance ಇರ್ಬೋದು, ಇದು ಸರಿಯಾಗುತ್ತೆ. ಹಾಗಿದ್ರೆ ಬನ್ನಿ ನಾವು ಇವತ್ತಿನ ಸೆಷನ್ನ ಸ್ಟಾರ್ಟ್ ಮಾಡೋಣ ಯೋಗಾಭ್ಯಾಸದಿಂದ. ನನ್ನ ಹೆಸರು doctor Deepthi, welcome to my YouTube channel. ಮೊದಲನೇ ಆಸನ ಮಾಲಾಸನ ಅಂತ ಹೇಳಿ, ಇದಕ್ಕೆ ಸ್ಕ್ವಾಟಿಂಗ್ ಪೊಸಿಷನ್ ಅಲ್ಲಿ ಬರಬೇಕಾಗುತ್ತೆ. ಓಕೆ, ಈ ರೀತಿ ಸ್ಕ್ವಾಟಿಂಗ್ ಪೊಸಿಷನಲ್ಲಿ ಬನ್ನಿ, ನಿಮ್ಮ ಬೆನ್ನು ನೇರ ಇರಲಿ. ಈಗ ನಮಸ್ಕಾರ ಮುದ್ರೆ ಮಾಡಿಬಿಟ್ಟು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಿಮ್ಮ ಥೈಸ್ಗಳನ್ನೇನಿದೆಯಲ್ಲ ನಿಮ್ಮ ಎಲ್ಬೋ ಇಂದ ಈ ರೀತಿ ಪುಷ್ ಮಾಡಲಿಕ್ಕೆ ಟ್ರೈ ಮಾಡಿ. ನಿಮ್ಮ ಕಾಲುಗಳು ಫೋರ್ಟಿ ಫೈವ್ ಡಿಗ್ರಿಗೆ ಈ ರೀತಿ ಸೈಡ್ ವೈಸ್ ಇರಲಿ. ಸೊ ಈ ಒಂದು ಪೊಸಿಷನಿಗೆ ಬಂದ ನಂತರ ಏನು ಮಾಡಬೇಕಾಗುತ್ತೆ, ಈ ರೀತಿ ಸ್ಲೋ ಆಗಿ ನಿಮ್ಮ ಥೈಸ್ನ ಈ ರೀತಿ ಹತ್ರ ತೊಗೊಂಡು ಬನ್ನಿ ಈ ರೀತಿ. ನೆಕ್ಸ್ಟ್ ಈ ರೀತಿ ಮತ್ತೆ ಕೈಗಳಿಂದ ಪುಷ್ ಮಾಡಿ. ಈ ರೀತಿ ಮಾಡೋದ್ರಿಂದ ನಮ್ಮ ಒಂದು ಪೆಲ್ವಿಕ್ ರೀಜನ್ಗೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ಓಕೆ, ಸ್ಟಾರ್ಟ್ ಮಾಡೋಣ ten times. One, two, three, four, five, six, seven. Breathe in, breathe out ಮಾಡಬೇಕು. Eight, nine, ten. Relax. Okay, next ಈ ಒಂದು ಪೊಸಿಷನಲ್ಲೇ ಈಗ ಫಾರ್ವರ್ಡ್ ಫೋಲ್ಡ್ ಈ ರೀತಿ ಒಂದು ಪೊಸಿಷನ್ಗೆ ಬನ್ನಿ. ನೆಕ್ಸ್ಟ್ ನಿಮ್ಮ ಕೈಗಳನ್ನು ಈ ರೀತಿ ಇಂಟರ್ಲಾಕ್ ಮಾಡಿ ಈ ರೀತಿ. ನೆಕ್ಸ್ಟ್ ಈ ರೀತಿ ಸ್ಲೋ ಆಗಿ ಈ ರೀತಿ ಟರ್ನ್ ಆಗಬೇಕು. ಓಕೆ, ಈ ರೀತಿ ಟೆನ್ ಟೈಮ್ಸ್ ಮಾಡೋಣ. One, Two, three, four, five, six, seven, eight, nine, ten. Relax. Next Parvatasana ಅಂತೇಳಿ ಈ ರೀತಿ ಈ ಒಂದು ಪೊಸಿಷನ್ಗೆ ಪರ್ವತಾಸನ ಅಂತ ಹೇಳಿ ಕರೀತಾರೆ. ಪರ್ವತಾಸನದಲ್ಲಿ ಬಂದ ನಂತರ ಏನು ಮಾಡ್ತೀವಿ ನಾವು, ಸ್ಲೋ ಆಗಿ ಈ ರೀತಿ ನಮ್ಮ ಮಂಡಿನ ಈ ರೀತಿ ಬೆಂಡ್ ಮಾಡ್ತೀವಿ. ಓಕೆ, ಇದನ್ನು ಟೆನ್ ಟೈಮ್ಸ್ ಮಾಡೋಣ. One, two, three, four, five, six, seven, eight, nine, ten. Relax. Next ಇಲ್ಲಿಂದ ನಾವು ಕ್ಯಾಟ್ ಕೌವಿಗೆ ಬರೋಣ. ಈ ರೀತಿ ಫಸ್ಟು ಟೇಬಲ್ ಟಾಪ್ ಪೊಸಿಷನ್. ಈ ಒಂದು ನಮ್ಮ ಹಿಪ್ ಜಾಯಿಂಟ್ ಏನಿದೆಯಲ್ಲ ಇದು ಮತ್ತು ನಮ್ಮ ಮಂಡಿ ನೈಂಟಿ ಡಿಗ್ರಿ ಇರಬೇಕು. ನೆಕ್ಸ್ಟ್ ನಮ್ಮ ಶೋಲ್ಡರ್ ಜಾಯಿಂಟ್ ಮತ್ತು ನಮ್ಮ ಕೈಗಳು ಒಂದೇ ಲೈನಲ್ಲಿ ಇರಬೇಕು ಈ ರೀತಿ. ಓಕೆ, ಇದನ್ನು ತುಂಬ ಮುಂದೆ ತಗೊಳ್ಳೋದು ಬೇಡ ಈ ರೀತಿ. ಓಕೆ, ಮತ್ತು ಇದು ಕೂಡ ಹಿಂದೆ ಹೋಗೋದು ಬೇಡ ಈ ರೀತಿ. ಸೊ ಸ್ಟ್ರೈಟಾಗಿರಲಿ ಈ ರೀತಿ. ಓಕೆ, ಇಲ್ಲಿ ನಾವೇನು ಮಾಡ್ತೀವಿ, ಟೇಬಲ್ ಟಾಪ್ ಪೊಸಿಷನ್ಗೆ ಬಂದಮೇಲೆ ಏನು ಮಾಡ್ತೀವಿ, ಬ್ರೀತ್ ಇನ್ ಮಾಡ್ತಾ ಮೇಲ್ಗಡೆ ನೋಡ್ತೀವಿ, ಬ್ರೀತ್ ಔಟ್ ಮಾಡ್ತಾ ಕೆಳಗೆ ಈ ರೀತಿ. ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ನಮ್ಮ ಬೆನ್ನಿದೆಲ್ಲ ಈ ರೀತಿ ಕರ್ವ್ ಆಗಬೇಕು. ಓಕೆ, ನೆಕ್ಸ್ಟ್ ಇದನ್ನು ಫೈವ್ ಟೈಮ್ಸ್ ಪ್ರಾಕ್ಟೀಸ್ ಮಾಡೋಣ. One, breathe in breathe out ಮಾಡ್ತಾ ಇರಿ. ಇದು ಮೇಲೆ ಹೋಗ್ತಾ ಬ್ರೀತ್ ಇನ್, ಕೆಳಗೆ breathe out. Two, three, four, five, relax. Next Balasana. Hold ಮಾಡಿ ಒಂದು ಪೊಸಿಷನಲ್ಲಿ ಐದು ಸೆಕೆಂಡ್ಸ್ ನಾರ್ಮಲ್ ಉಸಿರಾಡಿ. Breathe in, breathe out. One, two, three, four, five. Slow ಆಗಿ ಮೇಲೆ ಬನ್ನಿ. ಓಕೆ, ನೆಕ್ಸ್ಟು ಬದ್ಧಕೋಣಾಸನ. ಬದ್ಧಕೋಣಾಸನ ಮಾಡಲಿಕ್ಕೆ ನಾವು ಈ ರೀತಿ ನಮ್ಮ ಪಾದಗಳನ್ನು ಈ ರೀತಿ ಜಾಯಿನ್ ಮಾಡ್ತೀವಿ. ನೆಕ್ಸ್ಟು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಮ್ಮ ಪೆಲ್ವಿಕ್ ರೀಜನ್ ಹತ್ರ ನಾವು ತಗೋಬೇಕು. ಓಕೆ, ನೆಕ್ಸ್ಟ್ ಇಂಟರ್ಲಾಕ್ ಮಾಡಿ ಈ ರೀತಿ ನಿಮ್ಮ ಪಾದಗಳ ಹತ್ರ ಈ ರೀತಿ ಇಂಟರ್ಲಾಕ್ ಮಾಡಿಬಿಟ್ಟು ಪ್ಲೇಸ್ ಮಾಡಬೇಕು. Next breathe in breathe out ಮಾಡ್ತಾ, ಅಂದರೆ ಈ ರೀತಿ ಬ್ರೀತ್ ಇನ್ ಬ್ರೀತ್ ಔಟ್. ಪ್ರತಿ ಟೈಮ್ ನೀವು ಈ ರೀತಿ ಮೂಮೆಂಟ್ಸ್ ಮಾಡಿದಾಗ ಬ್ರೀತ್ ಇನ್ ಬ್ರೀತ್ ಔಟ್ ಮರಿಬಾರ್ದು. ಈ ಒಂದು ಪೊಸಿಷನ್ಗೆ ಬಂದ ನಂತರ ತಿತ್ಲಿ ಆಸನ ಮಾಡೋಣ. ಹತ್ತು ಸೆಕೆಂಡ್ಸ್ ಅಷ್ಟು ತಿತ್ಲಿ ಆಸನ ಸ್ಟಾರ್ಟ್ ಮಾಡೋಣ. One two three four five six seven eight nine ten. Okay, relax. So ಈ ಒಂದು ಪೊಸಿಷನಲ್ಲಿ ಬದ್ಧಕೋಣಾಸನದಲ್ಲೇ ನಾವೇನು ಮಾಡ್ತೀವಿ, ಈ ರೀತಿ ಹಿಂದ್ಗಡೆಗೆ ಕೈಗಳ ಸಪೋರ್ಟ್ ತೊಗೊಳೋಣ. ಈ ರೀತಿ ತೊಗೊಂಡ್ಬಿಟ್ಟು ಈ ರೀತಿ ಮೂಮೆಂಟ್ಸ್ ಮಾಡಬೇಕು. Breathe in breathe out. Okay, ಇದನ್ನು ಟೆನ್ ಟೈಮ್ಸ್ ಮಾಡೋಣ. One two three four five six seven eight nine ten. Relax. Next Supta Baddha Konasana. ಈ ಒಂದು ಪೊಸಿಷನಲ್ಲೇ ಈ ರೀತಿ ಮಲ್ಕೊಳ್ಳಿ. ಸೂಕ್ತ ಬದ್ಧಕೋಣಾಸನ. ನಿಮ್ಮ ಹೊಟ್ಟೆ ಮೇಲೆ ಮತ್ತು ನಿಮ್ಮ ಚೆಸ್ಟ್ ಮೇಲೆ ಈ ರೀತಿ ಕೈಗಳನ್ನ ಪ್ಲೇಸ್ ಮಾಡಿ. ಇಲ್ಲಿ ನಾವು ಐದು ಬಾರಿ ಡೀಪ್ ಇನ್ಹೇಲ್ ಎಕ್ಸೈಲ್ ಮಾಡೋಣ. ಡೀಪ್ ಬ್ರೀತಿಂಗ್ ಸ್ಟಾರ್ಟ್ ಮಾಡೋಣ ಈಗ. One two three four five relax. ಈಗ ಈ ಒಂದು ಪೊಸಿಷನಲ್ಲೇ ಆನಂದ ಬಾಲಾಸನ ಅಂತೇಳಿ ಈ ರೀತಿ ಲಿಫ್ಟ್ ಮಾಡಿ, ಕಾಲುಗಳನ್ನು ಲಿಫ್ಟ್ ಮಾಡಿ. ನೆಕ್ಸ್ಟ್ ನಿಮ್ಮ ಬೆ ನಿಮ್ಮ ಬೆರಳುಗಳಿಂದ ಏನು ಮಾಡಿ ಈ ರೀತಿ, ಓಕೆ, ಬಿಟ್ಟು ಏನಿದೆಲ್ಲ ಈ ರೀತಿ ಪ್ಲೇಸ್ ಮಾಡಿ.
ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಈ ರೀತಿ ನಿಮ್ಮ ಕಾಲುಗಳನ್ನು ಪುಲ್ ಮಾಡಬೇಕು. ಓಕೆ, ಈ ಒಂದು ಪೊಸಿಷನ್ಗೆ ಬಂದ ನಂತರ ಇಲ್ಲಿ ನಾವೇನು ಮಾಡ್ತೀವಿ, ನಮ್ಮ ಸ್ಪೈನ್ಗೆ ಒಂದೊಳ್ಳೆ ಮಸಾಜ್ ಸಿಗುತ್ತೆ. ಈ ರೀತಿ ಟರ್ನ್ ಮಾ ಟರ್ನ್ ಆಗಿ ಟೆನ್ ಟೈಮ್ಸ್ ಮಾಡೋಣ ಇದನ್ನು. One two three four five six seven eight nine ten. Okay, ಈ ಒಂದು ಪೊಸಿಷನಲ್ಲೇ ಹೋಲ್ಡ್ ಮಾಡಿ five seconds. One two three four five. Next ನಿಮ್ಮ ಪಾದಗಳನ್ನು ಈ ರೀತಿ ಜೋಡಿಸಿ ಹಗ್ ಮಾಡಿ ಈ ರೀತಿ ಪವನ ಮುಕ್ತಾಸನ. ಈ ಒಂದು ಪೊಸಿಷನಲ್ಲಿ ಏನು ಮಾಡೋಣ, ಇಲ್ಲಿ ಕೂಡ ಮೂಮೆಂಟ್ಸ್ ಮಾಡೋಣ ಈ ರೀತಿ. One two three four five six seven eight nine ten. Okay, ಈ ಒಂದು ಪೊಸಿಷನಲ್ಲಿ ಹೋಲ್ಡ್ ಮಾಡೋಣ five seconds. Hold. One two, normal breathe in breathe out ಮಾಡಿ. ಹೋಲ್ಡ್ ಅಂದರೆ ಉಸಿರು ಕಟ್ಟಬಾರ್ದು. Three four five. Okay, relax. Slow ಆಗಿ ಎರಡು ಕಾಲುಗಳನ್ನು ಚಾಚಿ ಶವಾಸನ. ಕಂಪ್ಲೀಟಾಗಿ ನಿಮ್ಮ ಬಾಡಿ ಪಾರ್ಟ್ಸ್ಗಳನ್ನು ರಿಲ್ಯಾಕ್ಸ್ ಬಿಡಿ, ಲೂಸ್ ಬಿಡಿ. ನಾರ್ಮಲ್ ಆಗಿ ಉಸಿರಾಡಿ, ಬ್ರೀತ್ ಇನ್ ಬ್ರೀತ್ ಔಟ್. ಇಲ್ಲಿ ನೀವು ಎರಡು ನಿಮಿಷಗಳ ಕಾಲ ಶವಾಸನ ಮಾಡ್ಬೋದು. ಓಕೆ, ಈಗ ಎರಡು ಪಾದಗಳನ್ನು ಜೋಡಿಸಿ, ಎರಡು ಕೈಗಳನ್ನು ಜೋಡಿಸಿ ಇಂಟರ್ಲಾಕ್ ಮಾಡಿ ಸ್ಟ್ರೆಚ್ ಮಾಡಿ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸ್ಟ್ರೆಚ್. ಓಕೆ, ಈಗ ರೈಟ್ ಸೈಡ್ ಟರ್ನ್ ಆಗಿ ಎದ್ದೇಳಿ. ನಾವು ಕೆಲವು ಪ್ರಾಣಾಯಾಮಗಳ ಅಭ್ಯಾಸದಿಂದ ಈ ಒಂದು irregular periods, P C O D ಮತ್ತು hormonal balance ನಾವು ಸರಿ ಮಾಡ್ಬೋದು. ಇದಕ್ಕೆ ಭ್ರಾಮರಿ ಪ್ರಾಣಾಯಾಮ ಅಂತ ಹೇಳಿ ಕರೀತಾರೆ. ಸೊ ಇದರಿಂದ ಸ್ಟ್ರೆಸ್ ರಿಲೀಫ್ ಆಗುತ್ತೆ ಮತ್ತು hormonal balance ಮಾಡಲಿಕ್ಕೆ ಕೂಡ ಹೆಲ್ಪ್ ಆಗುತ್ತೆ. ಸೊ ಇದನ್ನು ಮಾಡಲಿಕ್ಕೋಸ್ಕರ ನಾವೇನು ಮಾಡಬೇಕು, ಮೊದಲಿಗೆ ಒಂದು ಕಂಫರ್ಟಬಲ್ ಪೊಸಿಷನಲ್ಲಿ ಕುತ್ಕೋಬೇಕು. ನೆಕ್ಸ್ಟ್ ನಮ್ಮ ಕಿವಿಗಳನ್ನು ಈ ರೀತಿ ನಮ್ಮ ಥಂಬಿಂದ ಕ್ಲೋಸ್ ಮಾಡಬೇಕು. ನಮ್ಮ ಕಣ್ಣುಗಳನ್ನು ಈ ರೀತಿ, ಓಕೆ, ಈ ಒಂದು ಪೊಸಿಷನ್ಗೆ ಷಣ್ಮುಖ ಮುದ್ರಾ ಅಂತ ಹೇಳಿ ಕರೀತಾರೆ. ಈ ರೀತಿ ಷಣ್ಮುಖ ಷಣ್ಮುಖ ಮುದ್ರಾ ಹಾಕಿದ್ಮೇಲೆ ನಾವು ಏನು ಮಾಡ್ತೀವಿ, ಮೂಗಿನ ಮುಖಾಂತರ ಉಸಿರು ತಗೋತೀವಿ. ಮತ್ತೆ ದುಂಬಿ ಹೇಗೆ ಸೌಂಡ್ ಮಾಡುತ್ತಲ್ಲ ಅದೇ ರೀತಿ ನಾವು ಮಕಾರ ಹೇಳ್ಕೊತಾ ಗಂಟ್ಲಿನ ಮೂಲಕ ಉಸಿರನ್ನ ಹೊರ ಹಾಕ್ತೀವಿ. ಸ್ಟಾರ್ಟ್ ಮಾಡೋಣ ಈಗ. ಫಸ್ಟ್ ರೌಂಡ್ ಭ್ರಾಮರಿ, ಮೂಗಿನ ಮುಖಾಂತರ ಉಸಿರು ತಗೊಳ್ಳಿ, ಗಂಟ್ಲಿನ ಮೂಲಕ ಮಕಾರ ಹೇಳ್ತಾ ಉಸಿರನ್ನ ಹೊರ ಹಾಕಿ.
ಈಗ normal breathe in breathe out. Second round Bhramari start ಮಾಡೋಣ. ಮೂಗಿನ ಮುಖಾಂತರ ಉಸಿರು ತಗೊಳ್ಳಿ, ಗಂಟ್ಲಿನ ಮೂಲಕ ಮಕಾರ. Third round Bhramari. Relax. ಎರಡು ಕೈಗಳನ್ನು ಚಿನ್ನ ಮುದ್ರ. Normal breathe in breathe out ಮಾಡಿ. ಈ ಒಂದು ಭ್ರಾಮರಿ ಅಭ್ಯಾಸದ ನಂತರ ನಿಮ್ಮ ಒಂದು ಶರೀರ ಹೇಗೆ ಇದಕ್ಕೆ ಪ್ರತಿಕ್ರಿಯೆ ಕೊಡುತ್ತೆ, ಹೇಗೆ ಅದರ ಒಂದು ಎಫೆಕ್ಟ್ ಅಬ್ಸರ್ವ್ ಮಾಡಿ. ಹತ್ತು ಸೆಕೆಂಡ್ಸ್ ಅಷ್ಟು ಸ್ಲೋಗೆ ಕಣ್ಗಳನ್ನು ಓಪನ್ ಮಾಡಿ. ಓಕೆ, ಈ ರೀತಿ ನಾವು ಭ್ರಾಮರಿ ಪ್ರಾಣಾಯಾಮನ ನಾನು ಈಗ ಮೂರು ಬಾರಿ ಹೇಳಿದೆ ನಿಮಗೆ. ಇದನ್ನು ನೀವು ಐದು ಬಾರಿ ಹತ್ತು ಬಾರಿ ಕೂಡ ಇದನ್ನು ಅಭ್ಯಾಸ ಮಾಡ್ಬೋದು. ಇಲ್ಲಿಗೆ ಪಿ ಸಿ ಒ ಡಿ ಮತ್ತು ಇರ್ರೆಗ್ಯುಲರ್ ಪೀರಿಯಡ್ಸ್ಗೆ ಸಂಬಂಧಪಟ್ಟಂತಹ ಎಕ್ಸಸೈಸ್ಗಳು ಕಂಪ್ಲೀಟ್ ಆಗುತ್ತೆ. ಈ ಒಂದು ಸೀಕ್ವೆನ್ಸ್ನ ನೀವು ಫಾಲೋ ಮಾಡಿ. ಇದರ ಜೊತೆಗೆ ನಾನು ಮೊದಲೇ ಹೇಳಿದಾಗೆ ಡಯಟ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದರಲ್ಲೂ ಬ್ಯಾಲೆನ್ಸ್ಡ್ ಡಯಟ್, ನಮ್ಮ ಒಂದು ದೇಹಕ್ಕೆ ಬೇಕಾಗಿರ್ತಕ್ಕಂತಹ ಪ್ರೋಟೀನ್ ಇರ್ಬೋದು, ಕಾರ್ಬೋಹೈಡ್ರೇಟ್ಸ್, ಫ್ಯಾಟ್ಸ್, ಮಿನರಲ್ಸ್, ವಿಟಮಿನ್ಸ್ ಎಲ್ಲ ನಾವು ಸಪ್ಲೈ ಮಾಡಬೇಕಾಗುತ್ತೆ. ಆವಾಗಷ್ಟೇ ನಮಗೆ ಏನಾಗುತ್ತೆ, ನಮ್ಮ ತೂಕ ಹೈಟಿಗೆ ತಕ್ಕಂತೆ ತೂಕ ಇರುತ್ತೆ, ಮತ್ತು ನಮಗೆ ನಿದ್ದೆ ಕೂಡ ಚೆನ್ನಾಗಿ ಬರುತ್ತೆ, ಹಾರ್ಮೋನ್ಸ್ ಕೂಡ ಬ್ಯಾಲೆನ್ಸ್ ಆಗಿರುತ್ತೆ. ನಮ್ಮ ಇಂಡಿಯಾ ಏನಿದೆಯಲ್ಲ ಸೆಕೆಂಡ್ ಹೈಯೆಸ್ಟ್ ಡಯಾಬಿಟಿಕ್ ಆಗಿದೆ. ಸೊ ಇದು ಯಾಕೆ ಆಗಿದೆ ಅಂತಂದರೆ ನಾವು ಕಾರ್ಬೋಹೈಡ್ರೇಟ್ಸ್ಗಳನ್ನೇ ನಾವು ಜಾಸ್ತಿ ತಗೋತೀವಿ. ಅಂದರೆ ನಾವು ರೊಟ್ಟಿ, ಚಪಾತಿ, ಮುದ್ದೆ, ಸೊ ಇದೆಲ್ಲದು ಏನಾಗುತ್ತೆ ಕಾರ್ಬೋಹೈಡ್ರೇಟ್ಸ್ ಅಂಶನೇ ಆಗಿರುತ್ತೆ. ಬಟ್ ಏನಾಗುತ್ತೆ, ನಾವು ಪ್ರೋಟೀನ್ ಅಂಶ ತಗೊಳ್ಳೋದನ್ನ ಮರ್ತು ಬಿಡ್ತೀವಿ. ಪ್ರೋಟೀನ್ ತೊಗೊಂಡ್ರೂ ಏನಾಗುತ್ತೆ, ಅದು ನಮ್ಮ ದೇಹಕ್ಕೆ ಸಫಿಷಿಯೆಂಟ್ ಆಗಿರ್ತಕ್ಕಂತಹ ಪ್ರೋಟೀನ್ ಅಂಶ ನಾವು ತೊಗೊಂಡಿರೋದಿಲ್ಲ. ಸೈಂಟಿಫಿಕಲಿ ಏನಾಗುತ್ತೆ, ನಮ್ಮ ತೂಕ ಏನಿದೆಲ್ಲ ಐವತ್ತೈದು ಕೆ ಜಿ ಇದ್ದರೆ ನಾವು ಐವತ್ತೈದು ಗ್ರಾಮಷ್ಟು ಪ್ರೋಟೀನ್ ಇಂಟೇಕ್ ಒಂದು ದಿನದಲ್ಲಿ ತಗೋಬೇಕಾಗುತ್ತೆ. ಸ್ಪೆಷಲಿ ಯಾರು ವೆಜಿಟೇರಿಯನ್ಸ್ ಇರ್ತಾರಲ್ಲ ಅವರಿಗೆ ಸಫಿಷಿಯೆಂಟಾಗಿ ಪ್ರೋಟೀನ್ ಅಂಶ ಸಿಕ್ಕಿರೋದಿಲ್ಲ. ನಾನ್ ವೆಜಿಟೇರಿಯನ್ಸ್ಗೆ ಪ್ರೋಟೀನ್ ಅಂಶ ಸಿಕ್ಕರೂ ವೆಜಿಟೇರಿಯನ್ಸ್ಗೆ ಏನಾಗುತ್ತೆ, ಈ ಇದರ ಒಂದು ಕೊರತೆ ಇದ್ದೇ ಇರುತ್ತೆ. ಹಾಗಾಗಿ ನಾವು ಯಾವುದಾದ್ರೂ ಒಂದು ಫಾರ್ಮಲ್ಲಿ ನಾವೇನು ಮಾಡಬೇಕಾಗುತ್ತೆ, ಈ ಒಂದು ಪ್ರೋಟೀನ್ ತಗೊಳೋದ್ರಿಂದ ನಮ್ಮ ದೇಹದ ತೂಕ ಕಡಿಮೆ ಆಗುತ್ತೆ ಮತ್ತು ಈ ಒಂದು ಹಾರ್ಮೋನಲ್ ಇಂಬ್ಯಾಲೆನ್ಸಿಂದ ನಾವು ಹೊರಬರ್ಬೋದು. ಪದೇ ಪದೇ ನಮಗೇನು ಹಸಿವಾಗ್ತಾ ಇರುತ್ತಲ್ಲ ಅದನ್ನು ಕೂಡ ತಡೆಯುತ್ತೆ ಈ ಒಂದು ಪ್ರೋಟೀನ್ ಇಂಟೇಕ್ ಮಾಡೋದ್ರಿಂದ. ಹಾಗಾಗಿ ನಾವು ಪ್ರೋಟೀನ್ನ ಹೇಗಾದರೂ ನಾವು ತಗೊಳ್ಳೋದ್ರಿಂದ ನಾವು ಏನಾಗುತ್ತೆ, ನಮ್ಮ ಒಂದು ಹಾರ್ಮೋನ್ಸ್ಗಳ ಬ್ಯಾಲೆನ್ಸ್ ನಾವು ಮಾಡ್ಬೋದು. ನಾನು ಸ್ಕ್ರೀನ್ ಮೇಲೆ ಇಲ್ಲಿ ಮೂವತ್ತಾರು ಕಾಳುಗಳ ಲಿಸ್ಟ್ ಹಾಕಿದ್ದೀನಿ. ಈ ಮೂವತ್ತಾರು ಕಾಳುಗಳಿಂದ ಮಾಡಿರ್ತಕ್ಕಂತಹ ಮಾಲ್ಟ್ ಏನಿದೆಯಲ್ಲ, ನಾವು ಡೈಲಿ ನಾವು ಅಟ್ಲೀಸ್ಟ್ ಬ್ರೇಕ್ಫಾಸ್ಟ್ಗೆ ನಾವು ಇದನ್ನು ತಗೊಳ್ಳೋದ್ರಿಂದ ಒಂದು ಟೀ ಸ್ಪೂನಷ್ಟು ಏನಾಗುತ್ತೆ, ನಮ್ಮ ಒಂದು ಪ್ರೋಟೀನ್ ಏನಿದೆಲ್ಲ ಸಪ್ಲೈ ಆಗುತ್ತೆ. ಇದ್ರ ಜೊತೆಗೆ ನಾವು ಮಧ್ಯಾಹ್ನದ ಊಟ ಮತ್ತು ರಾತ್ರಿ ಊಟ ಕೂಡ ಮಾಡಬೇಕು. ಸೊ ಈ ಒಂದು ಕಾಳುಗಳ ಮಿಶ್ರಣ ಏನಿದೆಲ್ಲ ಇದನ್ನು ನಾವು ಸಪ್ಲೈ ಮಾಡ್ತೀವಿ. ಇದರ ಅವಶ್ಯಕತೆ ನಿಮಗೆ ಏನಾದರೂ ಇದೆ ಅಂತ ಆದರೆ ಇಲ್ಲಿ ಸ್ಕ್ರೀನ್ ಮೇಲೆ ನಾನು ನಂಬರ್ ಹಾಕಿರ್ತೀನಿ, ಇದಕ್ಕೆ ನೀವು ಫೋನ್ ಮಾಡಿ ಕಾಲ್ ಮಾಡಿ ನಿಮ್ಮ ಆರ್ಡರ್ಸ್ನ ಪ್ಲೇಸ್ ಮಾಡಿ. ಈ ಒಂದು ಯೋಗಾಭ್ಯಾಸ ಮತ್ತು ನಾನು ಡಯಟ್ ಏನು ಹೇಳಿದ್ನಲ್ಲ ಇದನ್ನು ಫಾಲೋ ಮಾಡಿ, ಖಂಡಿತವಾಗ್ಲೂ ನಿಮ್ಮ ಪೀರಿಯಡ್ಸ್ ರೆಗ್ಯುಲರ್ ಆಗೇ ಆಗುತ್ತೆ. ಸೊ ಈ ಒಂದು ವಿಡಿಯೋ ಇಲ್ಲಿಗೆ ಕಂಪ್ಲೀಟ್ ಆಗುತ್ತೆ. ಹೋಪ್ ನಿಮಗೆ ಒಂದು ವಿಡಿಯೋ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳಿ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ. ನಿಮಗೆ ಇನ್ನೊಂದು ಟಾಪಿಕ್ನೊಂದಿಗೆ ನಾನು ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ನಮಸ್ತೆ.